ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಹಾ, ಚೆನ್ನಾಗಿದೆ ಸರ್.
ಏನ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಕಾಂತ್ ಅಂತ.
ಓಕೆ ಸರ್, ಇದು ಏನ್ ಸರ್ ಇದು ಆಕ್ಚುಲಿ?
ಸರ್, ಇದು ತೆಂಗಿನ ಮರದ ನೀರ ಅಂತ. ನೀರ ಅಂದ್ರೆ ಏನು ಅಂತ ಅಂದ್ರೆ, ತೆಂಗಿನ ಮರದ ಹೊಂಬಾಳೆಯ ರಸ. ಇದನ್ನ ನೀರ ಅಂತ ಕರೀತಾರೆ. ಕನ್ನಡದಲ್ಲಿ ನೀರ ಅಂತಾನೆ ಕರೀತಾರೆ. ನಾವು ಬೆಳಗ್ಗೆ 6 ಗಂಟೆಗೆ ಹೋಗಿ ಕುಡಿಬೇಕಾಯ್ತು ನೀರ ಅಂದ್ರೆ ಅವಾಗ.
ಹಾ ಹಾ
ಆಮೇಲೆ ಇದನ್ನ ಒಂದ್ 10 ಗಂಟೆ ಆದ್ಮೇಲೆ ಕುಡಿದ್ರೆ ಇದನ್ನ ಎಂಡ ಅಂತ ಕನ್ನಡದಲ್ಲಿ ಕರೆಯೋದು. ಎಂಡ ಕುಡಿಯಕ್ ಬಂದ್ರು ಅಂತ. ಅದೇ ಬೆಳಿಗ್ಗೆ 6 ಗಂಟೆಗೆ ಕುಡಿತಿದ್ರು. ಕಾರಣ ಏನಂದ್ರೆ ಅದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ.
ಹಾ ಹಾ ಹಾ, ಹಾ.
ನೀರ ಕುಡಿಯೋದ್ರಿಂದ 48 ದಿನ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ 48 ಗಡಿಗೆ ಕಟ್ಟೋರು. ಕಾರಣ ಏನಂದ್ರೆ ಒಂದು ಗಡಿಗೆ ಏನಾಗುತ್ತೆ ಅಂದ್ರೆ, ಈಗ ಒಂದು ಗಡಿಗೆನೆ ಮತ್ತೆ ರಿಪೀಟ್ ಮಾಡಿದ್ರೆ ಅಂದ್ರೆ, ಈಗ ಒಂದ್ಸತಿ ನೀರ ಬಿದ್ದಿರುತ್ತಲ್ಲ, ಮತ್ತೆ ಅದು ಬ್ಯಾಕ್ಟೀರಿಯಾಸ್ ಇರ್ತದೆ, ಮತ್ತೆ ಬಿಳ ನೀರನ್ನು ಹುಳಿಯಾಗುತ್ತೆ ಅನ್ನೋ ಕಾರಣಕ್ಕೆ 48 ಗಡಿಗೆಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇವನ್ನೆಲ್ಲ ಹಾಕ್ಬಿಟ್ಟು ಕಟ್ಟೋರು. ಇದನ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇತ್ತು ಅಂತ. ಏನಕ್ಕೆ ಅಂತ ಹೇಳಿದ್ರೆ, ಇದಕ್ಕೆ ಡ್ರೈ ಫ್ರೂಟ್ಸ್ ಸರ್, ಒಂದ್ ಗ್ಲಾಸ್ ಡ್ರೈ ಫ್ರೂಟ್ಸ್ ಇವೆಲ್ಲ ಹಾಕೋದ್ರಿಂದ ಏನಾಗ್ತಿತ್ತು ಅಂದ್ರೆ, ಇದರಲ್ಲೇ ಕೆಲವು ಅಧ್ಯಯನಗಳು ಹೇಳುತ್ತೆ ನೀರಾದಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು.
ಹಾ ಹಾ ಹಾ
ನೋಡಿ ಸರ್, ನಮಸ್ಕಾರ. ಕೆಲವು ಅಧ್ಯಯನಗಳು ಏನ್ ಹೇಳುತ್ತೆ ಅಂದ್ರೆ, ನೀರ ಮೇಲೆ ಕೆಲವು ಟೆಸ್ಟಿಂಗ್ಗಳಾಗಿದೆ. ನೀರದಲ್ಲಿ ಏನೇನು ವಿಟಮಿನ್ಸ್ ಇದೆ ಅಂತ ಹೇಳ್ಬಿಟ್ಟು. ನೀರದಲ್ಲಿ ನಿಮ್ಗೆ 17 ಅಮೈನೋ ಆಸಿಡ್ ಸಿಗುತ್ತೆ. ಮತ್ತೆ ಇದರಲ್ಲಿ pH value ಬಂದು 657 ವರೆಗೂ ಇರ್ತದೆ. ಅದು ತುಂಬಾ ನಮಗೆ ಆರೋಗ್ಯಕ್ಕೆ ಒಳ್ಳೇದು. ಆಮೇಲೆ ಇದು ಈ ಹನಿನ ಇದನ್ನ ನೀರ ಅಂತ ಕರೀತಾರೆ, ಒಂಬಾಳೆ ರಸ. ತೆಂಗಿನ ಮರ ಯಾವತ್ತಿದ್ರೂ ಕಲ್ಪವೃಕ್ಷ ಅಂತ. ಅದರಲ್ಲಿ ತುಂಬಾ ವಿಟಮಿನ್ಸ್, ತಾಯಿ ಎದೆ ಹಾಲಿಗೆ ಈಕ್ವಲೆಂಟ್ ಅಂತಾರೆ. ಏನಕ್ಕೆ ಅಂದ್ರೆ ಅದರಲ್ಲಿ ಲಾರಿಕ್ ಆಸಿಡ್ ಅಂತ ಇರ್ತದೆ.
ಹಾ ಹಾ ಹಾ
ನಾವು ಕೆಲವು ಒಂದು ಅಧ್ಯಯನಗಳನ್ನ ಮಾಡಿಸ್ಬಿಟ್ಟು ನೀರ ಪಾಲಿಸಿ ಅಂತ ಒಂದಿದೆ. ಅದರಲ್ಲಿ ಏನಂತ ಹೇಳಿದ್ರೆ, ಮಾಡರ್ನ್ ರಿಸರ್ಚ್ ಮತ್ತೆ ಆಯುರ್ವೇದದಲ್ಲಿ ಕೆಲವು ಡಾಕ್ಯುಮೆಂಟ್ಗಳು ಅದನ್ನೆಲ್ಲ ತಗೊಂಡು ಒಂದು ಸರ್ಕಾರಕ್ಕೆ ನಾವು ಡಾಕ್ಯುಮೆಂಟ್ ಕೊಡ್ತೀವಿ, ನೀರ ಕುಡಿಯೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ.